ಪಿಗ್ಮೆಂಟೇಷನ್ ಹೋಗೋದೇ ಇಲ್ಲ ಅಂತ ಹೇಳೋ ನಿಟ್ಟಿನಲ್ಲಿ ಇವತ್ತೊಂದು ಅದ್ಭುತವಾದ ಕಮೆಂಟ್ ತಂದಿದ್ದೀನಿ ನಮ್ಮ ಸಬ್ಸ್ಕ್ರೈಬರ್ದು. ಇವರು ಒಂದು ತಿಂಗಳ ಮುಂಚೆ ನನಗೆ ಶೋಭಾ ಆನಿ ಮ್ಯಾಮ್ ಅಂತ ನನಗೆ ಕಮೆಂಟ್ಸ್ ಹಾಕಿದರು. ಅವ್ರು ಅದ್ಭುತವಾದ ಒಂದು ತಿಂಗಳ ಮುಂಚೆ ಪ್ರಾಡಕ್ಟ್ ತೊಗೊಂಡಿದ್ದಾರೆ ಅವರು. ಅವ್ರದ್ದು ವಿಷಯ ಹೇಳ್ಬಿಡ್ತೀನಿ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ. ಮೇಡಮ್ ರಿಯಲಿ ಗುಡ್, ನನ್ನ ಸ್ಕಿನ್ ತುಂಬ ಚೆನ್ನಾಗಿದೆ, ನಾನು ಎಷ್ಟು ಅಮೌಂಟ್ ಖರ್ಚು ಮಾಡಿದ್ರೂ ಇಷ್ಟು ಗ್ಲೋ ಬರ್ತಿರಲಿಲ್ಲ, ಆಗಿರಲಿಲ್ಲ, ನಿಜವಾಗ್ಲೂ ನೀವು ಗಾಡ್ ಅನಿಸುತ್ತೆ, ನಾನು ತುಂಬ ಮನಿ ಸೇವ್ ಮಾಡಿದ್ರಿ ಅಂತ ಹಾಕಿದ್ದಾರೆ. ಯಟ್ ಅಗೇನ್ ಗಾಡ್ ಅನ್ನೋದು ಮೇಲೆ ಭಗವಂತ ಇರ್ತಾನೆ. Shobha Ani ma'am, thank you so much. ನೀವು ಇಷ್ಟೊಂದು ನನ್ನ ನಂಬಿ ನಿಮ್ಮ ರೆಮಿಡೀಸ್ನ ಮಾಡ್ತಿದ್ದೀರಾ. ದೇವರು ನಾನಂತೂ ಅಲ್ಲ, ನೀವೆಲ್ಲ ದೇವರು ಅಂತಲೇ ಹೇಳ್ತೀನಿ. ನನ್ನ ಚಾನಲ್ಗೆ ಬಂದು ನನಗೆ ಒಳ್ಳೊಳ್ಳೆ ಸಪೋರ್ಟ್ ಕೊಡ್ತಿದ್ದೀರಾ. ನಿಮಗೆ ನಾನು ಬರೀ ಹೇಮಾ ನಾಗರಾಜ್ ಅಂತ ಗೊತ್ತು, ನೀವೆಲ್ಲ ನನಗೆ ಕಣ್ಣಿಗೆ ಕಾಣ್ದಿರೋ ದೇವರು ಅಂತಲೇ ಹೇಳ್ತೀನಿ. ನಾವೆಲ್ಲ ರೆಮಿಡೀಸ್ನ ನೀವು ಇಷ್ಟು ಚೆನ್ನಾಗಿ ಫಾಲೋ ಮಾಡಿಬಿಟ್ಟು ಫೀಡ್ಬ್ಯಾಕ್ ತೊಗೊಂಡು ಅದನ್ನು ಯೂಸ್ ಮಾಡ್ತಿದ್ದೀರಾ ಅಂತ ನಿಟ್ಟಿನಲ್ಲಿ ದೇವರು ನೀವು ಅಂತ ಹೇಳ್ತೀನಿ. ಯಾಕೆಂದರೆ ನೀವು ನಾನು ಹೇಳೋ ರೆಮಿಡೀಸ್ ಎಲ್ಲ ನೀವು ಮಾಡ್ತೀರಲ್ಲ ಅಷ್ಟೇ, ಓಕೆನಾ? ಸೊ ಬನ್ನಿ, thank you so much Shobha Ani ma'am. ನಿಮ್ಮ ಸಪೋರ್ಟ್ ಹೇಮಾ ನಾಗರಾಜ್ ಚಾನಲಲ್ಲಿ ಹೀಗೇ ಇರಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡಬೇಡ. Welcome to Hema Nagaraj Vlogs, ನಾನು ಹೇಮಾ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಿಮ್ಗೆ ಯಾವುದಾದ್ರೂ ಒಂದು ಪ್ರಾಡಕ್ಟ್ಗೆ ಅಲರ್ಜಿ ಇತ್ತು ಅಂದರೆ ಉಪಯೋಗಿಸ್ಬೇಡಿ, ಓಕೆ? ಸೊ ಆಲ್ಟರ್ನೇಟಿವ್ ನಾನು ಹೇಳಿರ್ತೀನಿ, ಹೇಳಿಲ್ಲ ಅಂದರೆ ಆಲ್ಟರ್ನೇಟಿವ್ ಇಲ್ಲ ಅಂತ ಅರ್ಥ, ಓಕೆ? ಇದು ಪಿಗ್ಮೆಂಟೇಷನಿಂದ ಹಿಡಿದು ಸ್ಕಿನ್ ವೈಟ್ನಿಂಗ್ವರೆಗೂ, skin pigmentation, skin whitening, dark skin complexion, black spots, uneven skin tone, etcetera etcetera ಎಲ್ಲದಕ್ಕೂ ರಾಮಬಾಣ. ಫಸ್ಟು ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಪ್ಯಾಕ್ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲಿ ಫಸ್ಟು ನಾನು ಒಂದು ಕಾಲು ಚಮಚ ನೋಡಿ, ಕಾಲು ಚಮಚದಷ್ಟು ನಾನಿಲ್ಲಿ ವೈಟ್ ಟರ್ಮರಿಕ್, ಬಿಳಿ ಅರಿಶಿನ, ಅಷ್ಟೇ ಪ್ರಮಾಣದ, ಎಲ್ಲ ಈಕ್ವಲ್ ಮೆಜರ್ಮೆಂಟು, ಅಷ್ಟೇ ಪ್ರಮಾಣದ ಪನ್ನೀರ್ ಹೂವಿನ ಪುಡಿ, ಪನ್ನೀರ್ ಹೂವು, ರೋಸ್ ಪೆಟಲ್ಸ್ ಎಲ್ಲ ನೋಡಿ ನಿಮಗೆ ಕಲರಲ್ಲಿ ಗೊತ್ತಾಗ್ಬಿಡುತ್ತೆ. ಪನ್ನೀರ್ ಹೂವು ರೋಸ್ ಆದರೆ ರೆಡ್ ಇರುತ್ತೆ, ಇದು ರೆಡ್ ಇಲ್ಲ, ಇದು ಪಿಂಕ್ ಇದೆ, ಡಾರ್ಕಿಶ್ ಪಿಂಕ್ ಇದೆ. ಜಾಕಾಯಿ ಪುಡಿ, ಜಾಕಾಯಿ nutmeg, equal proportion, okay. Orange ಸಿಪ್ಪೆನ ಒಣಗಿಸಿ ಮಾಡಿರೋಂಥ ಆರೆಂಜ್ ಪೀಲ್ ಪೌಡರ್ ಕಾಲು ಚಮಚ. ಹೆಸರು ಕಾಳನ್ನ ಮೊಳಕೆ ಬರೆಸಿ ಒಣಗಿಸಿ ಪುಡಿ ಮಾಡಿರೋಂಥ ಹೆಸರು ಕಾಳು ಹಿಟ್ಟು. ಸೊ ಮತ್ತೆ ರಿಪೀಟ್ ಮಾಡ್ತಿದ್ದೀನಿ, white turmeric, orange peel powder, paneer ಹೂವಿನ ಪುಡಿ, ನಟ್ಮೆಗ್ ಪೌಡರ್, ಜಾಕಾಯಿ ಪುಡಿ ಮತ್ತು ಹೆಸರು ಕಾಳನ್ನ ಮೊಳಕೆ ಬರೆಸಿ ಪುಡಿ ಮಾಡ್ಕೊಂಡಿರೋ ಪೌಡರ್, ಇದಿಷ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಶುದ್ಧೀಕರಣ ಮಾಡ್ಕೊಂಡಿರೋ ನಮ್ಮ ಆಲಮ್ ನೋಡಿ, ಈಗಾಗಲೇ ಹಳೆ ವೀಡಿಯೋಸನ್ನು ಹೇಳಿದ್ದೀನಿ. ನಾನು ಶುದ್ಧೀಕರಣ ಮಾಡಿದೆ, ನಾನು ಉಪಯೋಗಿಸಲ್ಲ ಸುಮಾರು ಸಲ, ಓಕೆ.
ಎರಡು ಚಿಟಿಕೆ ಹಾಕಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಬಿಡೋಣ ಸೈಡ್ಗೆ. ನೆಕ್ಸ್ಟ್ ಏನು ಪ್ರೊಸೀಜರ್ ಅಂತ ಹೇಳ್ತೀನಿ ನೋಡಿ. ಮಿಕ್ಸ್ ಮಾಡಿದ್ದೀನಿ. ಇಲ್ಲಿ ಒಂದು ಚಮಚದಷ್ಟು ಮೊಸರು ತೊಗೊಂಡಿದ್ದೀನಿ. ಆ ಮೊಸರಿಗೆ ಆಲಮ್ದು ಪುಡಿ ಇಲ್ಲಿ ಹಾಕಿದೆ. ಓಕೆ ನೋಡಿ, ಇದು ಎರಡನ್ನ ಅದರ ಮೊಸರೊಳಗೆ ಹಾಕ್ತಾಯಿದ್ದೀನಿ. ಇದು ಒಂದು ಐದರಿಂದ ಹತ್ತು ನಿಮಿಷ ಸೋಕಾಗಬೇಕು. ಅಷ್ಟೊತ್ತು ನಾವು ನಮ್ಮ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ಇದು ಸೋಕಾದ್ಮೇಲೆ ಹೇಳ್ತೀನಿ ಏನು ಮಾಡಬೇಕು ಅಂತ. ಒಂದು ಹತ್ತು ನಿಮಿಷ ಇದು ಹೀಗೆ ಬಿಟ್ಬಿಡಿ. ಓಕೆ, ಫ್ರಿಜ್ಜಲ್ಲಿರೋ ಮೊಸರು, ಒಂದಿನದ ಮೊಸರು, ಮನೇಲಿ ಎಪ್ಪಾಕಿರೋ ಮೊಸರು. ಅಂಗಡಿ ಮೊಸರು ತಂದರೆ ನಿಮಗೆ ಪ್ರಿಸರ್ವೇಟಿವ್ ಹಾಕಿರ್ತಾರೆ. ಯಾಕಂದರೆ ನೀವು ನಿಮಗೆ ನೆನಪಿದ್ದರೆ ನೀವು ಮನೇಲಿ ಮಾಡೋ ಮೊಸರು ಎರಡರಿಂದ ಮೂರು ದಿನ ಆದರೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಅಂಗಡಿ ಮೊಸರು ಸ್ಮೆಲ್ ಬರೋಲ್ಲ, ಯಾಕಂದರೆ ಪ್ರಿಸರ್ವೇಟಿವ್ ಹಾಕಿರ್ತಾರೆ ಅಲ್ಲಿ, ಆಯಿತಾ? ಸೊ ಮನೆ ಮೊಸರು, ಫ್ರಿಜ್ಜಲ್ಲಿರೋ ಮೊಸರು, ಒಂದಿನದ ಫ್ರಿಜ್ಜಲ್ಲಿರೋ ಮೊಸರು ಅಂದರೆ ಸ್ಕಿನ್ ಗ್ಲೋಯಿಂಗು, ಸ್ಕಿನ್ನಲ್ಲಿ ಒಳ್ಳೆ ಶೈನಿಂಗ್ ಬರುತ್ತೆ, ಕ್ಲಿಯರ್ ಸ್ಕಿನ್ ಆಗುತ್ತೆ. ಸೊ ಇದೊಂದು ಹತ್ತು ನಿಮಿಷ ನೆನೆ ಹಾಕ್ಕೊಂಡಿದ್ದೀನಿ. ಈ ಪೌಡ್ರು ಇರಲಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಆಮೇಲೆ ಬಂದು ಇದನ್ನು ಏನು ಮಾಡೋದು ಅಂತ ಹೇಳ್ತೀನಿ. ಹತ್ತು ನಿಮಿಷ ಆಗಿದೆ. ಈಗ ನಾನು ಇದೆರಡನ್ನ ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಕರಗಿದೆ. ನಾನು ಹಾಕಿದ ಸೈಜ್ಗೂ ಈಗಲಿಗೂ ನೋಡಿ. ಸೊ ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಅರ್ಧ ಕರಗಬೇಕು ಆ ಕಲ್ಲು, ಹತ್ತು ನಿಮಿಷ ಆಗುತ್ತೆ. ಸೊ ಕ್ವಾಂಟಿಟಿ ಆಫ್ ಮೊಸರು ಜಾಸ್ತಿ ಇರಬೇಕು, ಪೌಡರ್ಸ್ದು ಕಮ್ಮಿ ಇರಬೇಕು. ನಾನಿಲ್ಲಿ ರೋಸಿನ ಪುಡಿ ತೊಗೊಂಡಿಲ್ಲ, ಪನ್ನೀರ ಹೂವಿನ ಪುಡಿ. ಪನ್ನೀರ್ ರೋಸು ಸಿಗುತ್ತೆ, ಒಣಗಿಸಿ ಮಿಕ್ಸಿಲಿ ಒಂದು ಸಲ ಪೌಡ್ರ್ ಮಾಡ್ಕೊಳ್ಳಿ ಈ ಥರ. ಬನ್ನಿ ಇವತ್ತಿನ ವೀಡಿಯೋ ಎಲ್ಲ. ಇಲ್ಲಿ ನಾನು ಪ್ಯಾರಾಚೂಟ್ ಆ ಪ್ಯಾಕ್ ಸ್ವಲ್ಪ ಫೈವ್ ಮಿನಿಟ್ಸ್ ರೆಸ್ಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಆ ಪ್ಯಾಕ್ನ. ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಒನ್ ಆರ್ ಟೂ ಡ್ರಾಪ್ಸ್. ನಿಮ್ಮ ಹತ್ರ ವರ್ಜಿನ್ನು ಗಾಣದ ಎಣ್ಣೆ ಫೈನ್, ಅದು ಇದ್ದರೂ ನೀವು ಯೂಸ್ ಮಾಡ್ಬೋದು. ಇದು ಯಾರ್ಯಾರು ಪಿಗ್ಮೆಂಟೇಷನ್ ರೆಮಿಡೀಸ್ ಮಾಡ್ತಿದ್ದೀರೋ ಅವ್ರ ನೆಸೆಸಿಟಿ ಇಲ್ಲ ಚೇಂಜ್ ಮಾಡಿ ಮಾಡೋದು. ಹೊಸದಾಗಿ ಯಾರು ನೋಡ್ತಿದ್ದೀರೋ ಅವ್ರು ಮಾಡಿ. ಓಕೆ, ಎಲ್ಲದೂ ಪ್ಯಾಚ್ ಟೆಸ್ಟ್ ಮಾಡಬೇಕು. ವೈಶಾಲಿ ಮ್ಯಾಮ್ ಏನಾರು ವಿಡಿಯೋ ನೋಡ್ತಿದ್ರೆ ನೀವು ಮಾಡಬೇಡಿ. ಓಕೆ, ಯಾರ್ಯಾರು ರೆಗ್ಯುಲರಾಗಿ ಪ್ರೋಸೆಸ್ ಮಾಡ್ಕೊಂಡು ಬರ್ತಿದ್ದೀರೋ ಅವ್ರಿಗೆ ಬೇಡ, ಈಗ ಚೇಂಜ್ ಮಾಡಬೇಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಇದನ್ನು ಮಾಡಲಿ with patch test. Fine, clear instructions ಕೊಟ್ಬಿಟ್ಟಿದ್ದೀನಿ ನಾನು ವೀಡಿಯೋಲಿ, ಸೊ that ನೀವು ಪಾಪ ಕಮೆಂಟ್ಸ್ ಹಾಕೋದು ಎಲ್ಲರಿಗೂ ಮೂರೊತ್ತು ಕಮೆಂಟ್ ಹಾಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಅವ್ರಿಗೂ ಪರ್ಸ್ನಲ್ ಕೆಲಸಗಳಿರುತ್ತೆ. ಸೊ ಅವ್ರು ಕನ್ಫ್ಯೂಸ್ ಆಗೋದು ಬೇಡ. ಯಾರ್ಯಾರು ರೆಗ್ಯುಲರಾಗಿ ಮಾಡ್ತಿದ್ದೀರೋ ಅವ್ರು ಬೇಡ, ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಅಥವಾ ಈಗ ನಾ ಹೇಳಿದ ರೆಮಿಡಿ ಅವ್ರಿಗೆ ಸೂಟ್ ಆಗಿಲ್ಲ ಅನ್ನೋರು ಮಾಡ್ಬೋದು.
ನೋಡಿ, ಇವ್ರಿಗೆ ಒಂದು ತಿಂಗಳು ತೊಗೊಂಡಿದೆ. ಸೊ it depends. ನಮಗೆ ಮೂರೇ ಯಾರಿಗೋ ಒಬ್ರಿಗೆ ಆರು ಆರು ವರ್ಷದ ಪಿಗ್ಮೆಂಟೇಷನ್ ಆರು ದಿನದಲ್ಲಿ ಹೋಗಿದೆ ಅಂದರೆ it doesn't ಮೀನ್ ನನಗೆ ಹೋಗಬೇಕು ಅಂತ ಏನು ರೂಲ್ಸ್ ಇಲ್ಲ. ಅಕಸ್ಮಾತ್ ನನಗೆ ಪಿಗ್ಮೆಂಟೇಷನ್ ಇದ್ದರೆ it will take time. Massage ಮಾಡ್ಕೊಳ್ಳಿ. ನಿಮ್ಮ ವೀಡಿಯೋಲಿ ಹೆಂಗೆ ಕಾಣ್ತಿದೆಯೋ ಗೊತ್ತಿಲ್ಲ, ನಾನು ಜೆಂಟಲಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ಓಕೆ, ಜಾಸ್ತಿ ಹೊತ್ತು ಮಸಾಜ್ ಮಾಡಬೇಡಿ, two to three seconds. Alum ಕಲ್ಲು, ನಾನು ಪ್ಯಾಕಿಗೂ ಆಲಮ್ ಹಾಕಿದ್ದೀನಿ. ಓಕೆ, ಬ್ಲ್ಯಾಕ್ ಹೆನ್ನ ನಮ್ಮ ಆಯುರ್ವೇದದಲ್ಲೇ ಅವೈಲಬಲ್ ಇದೆ. ಓಕೆ, ಮತ್ತು ಬ್ಲ್ಯಾಕ್ ಹೆನ್ನ ಹೇಳ್ತೀನಿ, ಕೆಮಿಕಲ್ ಡೈ ಬೇರೆ, ಆಯುರ್ವೇದಿಕ್ ಡೈ ಬೇರೆ. ಕೆಮಿಕಲಲ್ಲಿ ನಿಮಗೆ ನೂರು ಕೂದಲು ಬಿಳಿ ಕೂದಲಿದ್ರೆ ನೂರು ಕಪ್ಪಗಾಗುತ್ತೆ, ಯಾಕಂದರೆ ಕೆಮಿಕಲ್ ಇದೆ ಅದರಲ್ಲಿ. ಇಲ್ಲಿ ಕೆಮಿಕಲ್ ಇಲ್ಲ, ತೊಂಬತ್ತು ಭಾಗದಷ್ಟು ಕಪ್ಪಗಾಗುತ್ತೆ ನಿಮಗೆ. ಓಕೆನಾ? ನಮಗೆ ನೂರಕ್ಕೆ ನೂರೂ ಕಪ್ಪಗೆ ಬೇಕು ಅಂದರೆ ಯಾ ನೋಡಿ, ಯಾವ ಯೂಟ್ಯೂಬರು ಹೇಳಲ್ಲ ನಿಮಗೆ, ಏ ಹಾಕಿ ಎಲ್ಲ ಇದ್ದಾವೆ, ಇರೋ ಸತ್ಯ ಅದು. ಸೊ ನೂರಕ್ಕೆ ತೊಂಬತ್ತು ಭಾಗ ಕಪ್ಪಗಾಗುತ್ತೆ. ಅವ್ರು ಯಾರೋ ಒಬ್ರು ಕಮೆಂಟ್ ಹಾಕ್ತಿದ್ರು, ಸರ್ ಅನಿಸುತ್ತೆ ಕಣ್ಣೂರಿ ಬರಲ್ವಾ ಅಂತ. ಸರ್, ನಾನು ಕೆಮಿಕಲ್ ಹೇರ್ ಡೈ ಆಗ ತೋರಿಸ್ತಿಲ್ಲ ನಿಮಗೆ, ನಾನು ತೋರಿಸ್ತಿರೋದು ಆಯುರ್ವೇದಿಕ್ಕು. ಇದು ಕೆಮ್ ಕಣ್ಣೂರಿ ಹೆಂಗೆ ಬರುತ್ತೆ? ಕೆಮಿಕಲಲ್ಲಿ ಎಲ್ಲ ಆಗುತ್ತೆ ಸರ್. ಆಯುರ್ವೇದದಲ್ಲಿ ಪ್ಯಾಚ್ ಟೆಸ್ಟ್ ಒಂದೇ ನೀವು ಮಾಡಬೇಕಾಗಿರೋದು. ಸೊ ತೊಂಬತ್ತು ಭಾಗದಷ್ಟು ಆಗುತ್ತೆ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದ್ದರೆ ನಮ್ಮ ಆಯುರ್ವೇದದಲ್ಲಿದೆ, ಬೈ ಮಾಡಿ. ನೂರಕ್ಕೂ ನೂರು ಆಗಲ್ಲ. ಸತತವಾಗಿ ಯೂಸ್ ಮಾಡಬೇಕು, ಸತತವಾಗಿ ಭೃಂಗರಾಜ ಎಣ್ಣೆ ಹಾಕಬೇಕು, ಸತತವಾಗಿ ಕಪ್ಪು ಜೀರಿಗೆ ಎಣ್ಣೆ ಹಾಕಬೇಕು. ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ತರ್ತೀನಿ, ಆಯಿತಾ? ಆಮೇಲೆ ಯಾರ್ಯಾರು ಇವಾಗ ಹೇರ್ ಫಾಲ್ ಎಲ್ಲ ಹೇಳ್ತೀರಲ್ಲ, ದಯವಿಟ್ಟು ಕೊಬ್ಬರಿ ಎಣ್ಣೆ ಬಿಟ್ಬಿಟ್ಟು ಹರಳೆಣ್ಣೆ ಯೂಸ್ ಮಾಡಿ. ನಾನು ಹರಳೆಣ್ಣೆನೇ ಯೂಸ್ ಮಾಡೋದು. ನೋಡಿ, ಸ್ಟಿಕ್ಕಿ, ಎಸ್ it's sticky, ಇಲ್ಲ ಅಂತ ನಾನು ಹೇಳಲ್ಲ. ಒಳ್ಳೆ ಕಂಪನಿಗೆ ತಗೊಳ್ಳಿ ಹರಳೆಣ್ಣೆ. ಅಂದರೆ ನಿಮಗೆ ಗೊತ್ತಾಗುತ್ತೆ, ವೈಟ್ ಕಲರ್ ಹರಳೆಣ್ಣೆ ಅಲ್ಲ, ಒಂಥರ ಗೋಲ್ಡನ್ ಬ್ರೌನಿಷ್ ಬರುತ್ತೆ ನೋಡಿ, ಕಾಯಿಸಿರೋ ಹರಳೆಣ್ಣೆ. ಅದು ತುಂಬ ಒಳ್ಳೆಯದು ಹೆಲ್ತ್ಗೆ, ಹೀಟ್ ಕಮ್ಮಿ ಆಗುತ್ತೆ. ಓಕೆ, ಒಂದು two to three minutes massage ಮಾಡ್ತೀನಿ friends. Fine. Full face pigmentation ಇರೋರು ಕಮ್ಮಿ ಮಾಡ್ಕೊಳ್ಳಿ ಡ್ಯೂರೇಷನ್, ಆಯಿತಾ? ಹೇಮ ಎರಡು ನಿಮಿಷ ಮೂರು ನಿಮಿಷ ಹೇಳಿದ್ರೆ ನಾವು ಎರಡು ನಿಮಿಷ ಮಾಡ್ಕೊಳ್ಳಿ ನೀವು. ಇಲ್ಲ, ಪ್ಯಾಕ್ ಏನಿದೆ ಬಿಳಿ ಅರಿಶಿನ ಪಿಗ್ಮೆಂಟೇಷನ್ಗೆ ರಾಮಬಾಣ, ಆಲಮ್ ಪಿಗ್ಮೆಂಟೇಷನ್ಗೆ ರಾಮಬಾಣ, ಗ್ರೀನ್ ಗ್ರಾಮ್ ದಾಲ್ ಹೆಸರು ಕಾಳು ಹಿಟ್ಟು, ಅದರಲ್ಲೂ ಸ್ಟಾರ್ಟಿಂಗಲ್ಲಿ ಎಂಟು ತಿಂಗಳ ಕೆಳಗೆ ಪಿಗ್ಮೆಂಟೇಷನ್ ವಾಸಿ ಮಾಡಿಕೊಂಡ ನಮ್ಮ ಸಬ್ಸ್ಕ್ರೈಬರ್ ಹೆಸರು ಕಾಳು ಹಿಟ್ಟಲ್ಲಿ, ಆಯಿತಾ. ನೆಕ್ಸ್ಟು ನಾನು ಪನ್ನೀರ್ ರೋಸ್ ಹೇಳಿದೆ, ಅದು ಮಾಯಿಶ್ಚರೈಸರು ಸ್ಕಿನ್ ವೈಟ್ನಿಂಗು, ಆಯಿತಾ. Orange peel powder skin whitening. ನನ್ನ ಎಲ್ಲ ಪಿಗ್ಮೆಂಟೇಷನ್ ರೆಮಿಡೀಸಲ್ಲೂ ಪ್ರತಿದಿನ ನಾನು ಸ್ಕಿನ್ ವೈಟ್ನಿಂಗ್ ಮಾಡೇ ಮಾಡ್ತೀನಿ. ಆಮೇಲೆ ಒಂದೇ ದಿನದಲ್ಲಿ ಬೆಳ್ಳಕ್ಕಾಗೋದು ಡೆಫಿನೆಟಾಗಿ ಆಗಲ್ಲ. ನೀವು ಪೀಲಿಂಗು, ಲೇಸರು, ಎಕ್ಸೆಟ್ರಾ ಎಕ್ಸೆಟ್ರಾ, ಗ್ಲೈಕೋತಿನ್ ಅದೆಲ್ಲ ಮಾಡಿಸ್ಕೊಂಡ್ರೆ ನಿಮ್ಗಾಗುತ್ತೆ. ಓಕೆ, ಹರ್ಬಲ್ ಸ್ಕಿನ್ ವೈಟ್ನಿಂಗ್ ನಾನು ಈಗಾಗಲೇ ರೀ ಹೇಳಿದೆ ನಿಮಗೆ, ಹೀರೋಯಿನ್ಸು ಅವರೆಲ್ಲ ಹೆಂಗೆ ಬೆಳ್ಳಕ್ಕೆ ಹಾಕ್ತಾರೆ ಅಂತ. ಅದೇ ಥರ ಒಂದು herbal home made botox treatment ತರ್ತಿದ್ದೀನಿ ರೀಸೆಂಟಾಗಿ. ಓಕೆ, ಇನ್ನೊಂದು ಎರಡು ಮೂರು ದಿನದಲ್ಲಿ ವೀಡಿಯೋ ಬರ್ಬೋದು. ಮನೇಲೇ ಯಾವ ರೀತಿ ಹರ್ಬಲ್ ಬೊಟಾಕ್ಸ್ ಟ್ರೀಟ್ಮೆಂಟ್ ಮಾಡ್ಬೋದು. ನಾನು ಕೆಮಿಕಲ್ ಇದ್ರದ್ದು ವಿಷಯ ಹೇಳ್ತಿಲ್ಲ, ಹೋಮ್ ಮೇಡ್ ಬೊಟಾಕ್ಸ್ ಟ್ರೀಟ್ಮೆಂಟ್ ಅದು, ಅದನ್ನು ವೀಡಿಯೋ ಬರುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡಿ. ಯಾರಿಗಿಷ್ಟ ಇಲ್ಲ ಹೇಳಿ ಬೆಳ್ಳಕ್ಕಾಗಿ. ಓಕೆ, ಇದೊಂದು ಏಯ್ಟ್ ಮಿನಿಟ್ಸ್ ಆಗಲಿ, ಫೈನ್. ಇಲ್ಲಿ ನಾನು ನಟ್ಮೆಗ್ ಜಾಕಾಯಿ ಉಪಯೋಗಿಸಿರೋ ಜಾಗದಲ್ಲಿ ನೀವು ಮೂಲತಿ ಹಾಕೋದು, ಫೈನ್. ರೆಗ್ಯುಲರಾಗಿ ಯಾರ್ಯಾರು ಮತ್ತೆ ಹೇಳ್ತಿದ್ದೀನಿ ಪಿಗ್ಮೆಂಟೇಷನ್ ರೆಮಿಡೀಸ್ ಮಾಡ್ತಿದ್ದೀರಾ ಅವ್ರು ಚೇಂಜ್ ಮಾಡೋಕೆ ಹೋಗ್ಬೇಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಹಳೆ ವೀಡಿಯೋ ಯಾರು ಅಂದರೆ ಹಳೆ ರೆಮಿಡಿ ಸೆಟ್ ಆಗಿಲ್ಲ ಅನ್ನೋರು ಮಾಡ್ಬೋದು. ಓಕೆ, ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ಫ್ರೆಂಡ್ಸ್ ಏಯ್ಟ್ ಮಿನಿಟ್ಸ್ ಆಗಿದೆ. ನೀವು ಬೇಕಾದ್ರೆ ಸೆಮಿ ಡ್ರೈ ಇರ್ಬೋದು. ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು ಪ್ರತಿಯೊಂದಕ್ಕೂ. ಓಕೆ, ಸೊ ಆಯುರ್ವೇದಿಕ್ ಆಯುರ್ವೇದಿಕ್ಕೆ ಅಲ್ವಾ? ಇದು ನೂರು ವರ್ಷ, ಇನ್ನೂರು ವರ್ಷ, ಸಾವಿರ ವರ್ಷ ಇತಿಹಾಸ ಇದೆ ಇದಕ್ಕೆ. ಫಾರಿನರ್ಸ್ ಎಲ್ಲ ಬಂದು ಇಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಾರೆ ಅಲ್ವಾ? ಸೊ ನಮ್ಮ ಬೇರುಗಳನ್ನ ನಾವು ಯಾವತ್ತೂ ಬಿಡಬಾರ್ದು, ಅಷ್ಟೇ ನಾನು ಹೇಳೋದು. ಸ್ವಲ್ಪ ನಿಧಾನ ಆಗುತ್ತೆ. ಎಷ್ಟೆಷ್ಟೋ ಕಡೆ ಟ್ರೀಟ್ಮೆಂಟ್ ತೊಗೊಂಡು ವಾಸಿ ಆಗಿಲ್ಲ ನಮ್ಮ ಚಾನಲಲ್ಲಿ ನೋಡಿ ಅಂತ ನಾನು ಏನೋ ಏನೋ ದೊಡ್ಡದು ಅಂತ ಹೇಳ್ತಿಲ್ಲ. ಆಯುರ್ವೇದಿಕ್ ಇವಾಗ ಈ ಈ ರೆಮಿಡೀಸ್ನ ಬೇರೆ ಯೂಟ್ಯೂಬರ್ ಮಾಡಿದರೂ ಆಗ್ತಿತ್ತು. ಯಾಕೆ ಗೊತ್ತಾ? ಇದು this is the root cause. ನನ್ನ ಚಾನಲೇ ಅಂತಲ್ಲ ಅಲ್ವಾ? ಜಸ್ಟ್ ಬಿಲೀವ್ ನೀವೇನು ಮಾಡ್ತಿದ್ದೀರೋ, ಸೆಲೆಕ್ಷನ್ ಆಫ್ ಪ್ರಾಡಕ್ಟ್ ಕಂಟಿನ್ಯೂಟಿ. ಇವಾಗ ನಾನು ಹೇಳಿದ ಬಬಿ ಮ್ಯಾಮ್ ಆಗಿರ್ಬೋದು, ನಮ್ಮ ಶೋಭಾ ಮ್ಯಾಮ್ ಆಗಿರ್ಬೋದು, ಹೆಂಗೆ ವಾಸಿ ಆಯಿತು ಅವ್ರಿಗೆಲ್ಲ? ಕಂಟಿನ್ಯೂಟಿ, ಸೆಲೆಕ್ಷನ್ ಆಫ್ ಪ್ರಾಡಕ್ಟ್ ಅಷ್ಟೇ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ.
ಮತ್ತೊಮ್ಮೆ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಚಾನಲಲ್ಲಿ ನನಗಿಷ್ಟು ಸಪೋರ್ಟ್ ಕೊಟ್ಟಿದ್ದೀರಾ, ನನ್ನ ರೆಮಿಡೀಸ್ನ ನಂಬಿ ಮಾಡ್ತಿದ್ದೀರಾ, thank you so much. ನನಗೇನು ಉದ್ದೇಶ ಅಂದರೆ ಜಾಸ್ತಿ ಖರ್ಚಾಗಬಾರ್ದು ದುಡ್ಡು, ನಮಗೆ ಪ್ರಾಬ್ಲಮ್ಮು ಬುಡದಿಂದ ವಾಸಿ ಆಗಬೇಕು, ಅಷ್ಟೇ ಇಂಟೆನ್ಷನು. ಯಾಕಂದರೆ ಎಲ್ಲರಿಗೂ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ನೀಟಾಗಿ ವೈಪೌಟ್ ಮಾಡ್ಕೊಳ್ತೀನಿ, ಯಾಕಂದರೆ ನಾನು ಆಯಿಲ್ ಮಸಾಜ್ ಕೊಟ್ಟಿದ್ದೀನಿ. ಸೊ ನಾನು ವಾಶ್ ಮಾಡಲ್ಲ ಫೇಸು, ನೀವು ಬೇಕಾದ್ರೆ ವಾಶ್ ಮಾಡ್ಕೊಳ್ಳಿ. ನೀಟಾಗಿ ವೈಪ್ ಮಾಡ್ಕೊಳ್ಳೋಣ. ಸೊ ನಿಮ್ಮ ರೆಮಿಡೀಸ್ ಮೇಲೆ ನಂಬಿಕೆ ಇಟ್ಕೊಳ್ಳಿ, ಮಾಡಿ, ಡೆಫಿನೆಟಾಗಿ ವಾಸಿಯಾಗುತ್ತೆ. ನಿಮ್ಮ ಸ್ಕಿನ್ ಟೈಪ್ ನೋಡ್ಕೊಳ್ಳಿ. ಓಕೆ, ಹೇಳಿದ್ದೀನಿ. ಮತ್ತೆ ನನಗೆ ಡೌಟ್ಸು, ಯಾರಿಗೂ ಡೌಟ್ಸ್ ಬರಲ್ಲ ಅಂದ್ಕೊಂಡಿದ್ದೀನಿ. ಯಾರು ಮಾಡ್ಬೋದು ಯಾರು ಮಾಡಬಾರ್ದು ಅಂತ ಹೇಳಿದ್ದೀನಿ. ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ like, share and subscribe. Content ಇಷ್ಟ ಆದಲ್ಲಿ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗಿ ಬರಲ್ಲ. Thank you so much Shobha Ani ma'am, all the best. ನಿಮ್ಮ ಸ್ಕಿನ್ ಇನ್ನೂ ಚೆನ್ನಾಗಾಗಲಿ ಅಂತ ಹೇಳ್ತಾ ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಶೋಭಾ ಮ್ಯಾಮ್, ಸೊ that ಅವ್ರಿಗೂ ಏನಾದ್ರು ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದ್ದರೆ ವಾಸಿ ಮಾಡ್ಕೊಳ್ಳಿ ವಿತ್ ಕಮ್ಮಿ ಬಜೆಟ್ <laughs> ಅಂತ ಹೇಳ್ತಾ ಈ ವಿಡಿಯೋ ಎಲ್ಲ ಮುಗಿಸ ಹೋಗಲ್ಲ. Thank you for watching.